ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಪದ್ಯ 8ನೇ ಪದ್ಯವಾಗಿರುವಂಥದ್ದು ಮುಂಬೈ ಜಾತಕ ಎನ್ನುವಂಥ ಪದ್ಯ. ಈ ಮುಂಬೈ ಜಾತಕ ಈ ಪದ್ಯವನ್ನು ಬರೆದಿರ್ತಕ್ಕಂಥವರು ರಾಷ್ಟ್ರಕವಿಯಾಗಿರುವಂತಹ ಜಿ.ಎಸ್. ಶಿವರುದ್ರಪ್ಪ ಎನ್ನುವಂಥವ್ರು. ಈ ಜಿ.ಎಸ್. ಶಿವರುದ್ರಪ್ಪನವರು ರಾಷ್ಟ್ರಕವಿ ಎನಿಸಿಕೊಂಡಿರ್ತಕ್ಕಂತಹ ಒಬ್ಬ ಶ್ರೇಷ್ಠ ಸಾಹಿತಿ ಎನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ತಾ ಇದ್ದೇವೆ. ನಮ್ಮ ಕನ್ನಡ ಸಾಹಿತ್ಯ ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂತಹ ಸಾಹಿತ್ಯವಾಗಿದೆ ಎನ್ನುವಂಥದ್ದು. ಈ ಕನ್ನಡ ಸಾಹಿತ್ಯದಲ್ಲಿ, ಕನ್ನಡ ಭಾಷೆಯಲ್ಲಿ ನಾವು ನೋಡ್ತಕ್ಕಂಥದ್ದು ಪ್ರಥಮವಾಗಿರ್ತಕ್ಕಂತಹ ರಾಷ್ಟ್ರಕವಿ ಪ್ರಶಸ್ತಿ ಪಡೆದಿರುವಂಥವರು ಶ್ರೀ ಎಂ. ಗೋವಿಂದ ಪೈ ಎನ್ನುವಂಥವರು ಪ್ರಥಮ ರಾಷ್ಟ್ರಕವಿ ಎನ್ನುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಇನ್ನು ಎರಡನೆಯ ರಾಷ್ಟ್ರಕವಿಯಾಗಿರುವಂಥವ್ರು ಕನ್ನಡದ ಸಾಹಿತ್ಯದಲ್ಲಿ ಅಪಾರವಾಗಿರುವಂತಹ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರು ಶ್ರೀ ಕೆ.ವಿ. ಪುಟ್ಟಪ್ಪ ಎನ್ನುವಂಥವ್ರು. ಕುವೆಂಪು ಇವರು ಎರಡನೆಯ ರಾಷ್ಟ್ರಕವಿ ಎನಿಸ್ಕೊಂಡಿರ್ತಕ್ಕಂಥವ್ರು. ಇವರ ನಂತರ ಮೂರನೆಯ ರಾಷ್ಟ್ರಕವಿ ಎನಿಸ್ಕೊಂಡಿರ್ತಕ್ಕಂಥವ್ರು ಈ ನಿಮ್ಮ ಪದ್ಯದ ಕವಿಯಾಗಿರ್ತಕ್ಕಂಥವ್ರು ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಎನ್ನುವಂಥದ್ದು. ಮೂರನೆಯ ರಾಷ್ಟ್ರಕವಿಯಾಗಿರುವಂತಹ ಜಿ.ಎಸ್. ಶಿವರುದ್ರಪ್ಪನವರು 1926ರಿಂದ 2013ರಲ್ಲಿ ಬಾಳಿ ಬದುಕಿರುವಂತಹ ಒಬ್ಬ ಶ್ರೇಷ್ಠ ಕವಿ ಎನ್ನುವಂಥದ್ದು. ಅವರು ಪೂರ್ಣ ಹೆಸರು ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಎನ್ನುವಂಥದ್ದು. ಇವರು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮದಲ್ಲಿ ಜನಿಸಿರ್ತಕ್ಕಂಥವ್ರು. ಇವರು ಮೈಸೂರಿನ ಮಹಾರಾಜ ಕಾಲೇಜು, ಹೈದರಾಬಾದಿನ ಉಸ್ಮಾನಿಯಾ ವಿಶ್ವವಿದ್ಯಾನಿಲಯಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ನಂತರ ಬೆಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿಯೂ ಕಾರ್ಯವನ್ನು ನಿರ್ವಹಿಸಿ ನಿವೃತ್ತರಾಗಿರುವಂತಹ ಜಿ.ಎಸ್. ಶಿವರುದ್ರಪ್ಪನವರು. ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸಿದ ಸೌಂದರ್ಯ ಸಮೀಕ್ಷೆ ಎನ್ನುವಂಥದ್ದು. ಸೌಂದರ್ಯ ಸಮೀಕ್ಷೆ ಎಂಬ ಸಂಶೋಧನಾ ಪ್ರಬಂಧಕ್ಕೆ PhD ಪದವಿಯನ್ನು ಪಡೆದಿರ್ತಕ್ಕಂಥವ್ರು. ಇವರ ಸಂಶೋಧನಾ ಪ್ರಬಂಧ ಯಾವುದು ಅಂತಂದರೆ ಸೌಂದರ್ಯ ಸಮೀಕ್ಷೆ. ಕುವೆಂಪು ಅವರ ಮಾರ್ಗದರ್ಶನದಲ್ಲಿ ಪ್ರಬಂಧವನ್ನು ಮಂಡಿಸಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇವರು ಒಬ್ಬ ಶ್ರೇಷ್ಠ ರಾಷ್ಟ್ರಕವಿ, ಪ್ರಮುಖವಾಗಿರುವಂತಹ ಕವಿ, ಅಷ್ಟೇ ಅಲ್ಲ ಒಬ್ಬ ವಿದ್ವಾಂಸ ಅನ್ನೋದನ್ನು ನಾವು ನೋಡ್ತೀವಿ. ಇದಕ್ಕಿಂತ ಹೆಚ್ಚಾಗಿ ವಿಮರ್ಶಕರೆಂದು ಪ್ರಸಿದ್ಧರಾಗಿರುವಂಥವರು ಜಿ.ಎಸ್. ಶಿವರುದ್ರಪ್ಪನವರು. ಇವರು ಬರೆದಿರುವಂತಹ ಕವಿತಾ ಸಂಕಲನಗಳು ಯಾವುವು ಅಂತಂದರೆ ಸಾಮಗಾರ, ಚೆಲುವು, ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಕಾರ್ತಿಕ, ತೆರೆದ ದಾರಿ, ಪ್ರೀತಿ ಇಲ್ಲದ ಮೇಲೆ, ವ್ಯಕ್ತ ಮಧ್ಯ ಮುಂತಾದ ಕವಿತಾ ಸಂಕಲನಗಳನ್ನು ಬರೆದಿರ್ತಕ್ಕಂಥವ್ರು. ಇವರು ಅನೇಕ ಕೃತಿಗಳನ್ನು ಕೂಡ ಬರೆದಿದ್ದಾರೆ. ಆ ಕೃತಿಗಳು ಯಾವ್ಯಾವು ಅನ್ನೋದನ್ನು ನೋಡೋದಾದರೆ ಪರಿಶೀಲನೆ, ಪರಿಶೀಲನ, ಗತಿಬಿಂಬ, ವಿಮರ್ಶೆಯ ಪೂರ್ವ ಪಶ್ಚಿಮ, ನಂತರ ಕಾವ್ಯಾರ್ಥ ಚಿಂತನ, ಗಂಗೆಯ ಶಿಖರಗಳಲ್ಲಿ, ಕರ್ಮ ಯೋಗಿ, ಮಾಸ್ಕೋದಲ್ಲಿ 22 ದಿನಗಳು ಮುಂತಾದ ಕೃತಿಗಳನ್ನು ರಚಿಸಿ ಕನ್ನಡದ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿರುವಂಥವ್ರು. ಇವರು ದಾವಣಗೆರೆಯಲ್ಲಿ ನಡೆದಿರುವಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಶ್ರೀಯುತರು ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಕೂಡ ಲಭಿಸಿರುವಂಥದ್ದು. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದು ತಂದು ಕೊಟ್ಟಿರ್ತಕ್ಕಂಥ ಕೃತಿ ಯಾವುದು ಅಂತಂದರೆ ಕಾವ್ಯಾರ್ಥ ಚಿಂತನ ಅಂತ ಹೇಳ್ತಾರೆ. ಇನ್ನು ನಾಡೋಜ, ಪಂಪ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿಗೂ ಕೂಡ ಭಾಜನರಾಗಿರುವಂಥವ್ರು. ಈ ಶಿವರುದ್ರಪ್ಪನವರನ್ನು ಕರ್ನಾಟಕ ಸರ್ಕಾರವು ರಾಷ್ಟ್ರಕವಿ ಎಂದು ಗೌರವಿಸಿದೆ ಎನ್ನುವಂಥದ್ದು. ಮೂರನೆಯ ರಾಷ್ಟ್ರಕವಿಯಾಗಿರುವಂಥವರು ಜಿ.ಎಸ್. ಶಿವರುದ್ರಪ್ಪನವರು.
ಇಂತಹ ಈ ಶಿವರುದ್ರಪ್ಪನವರು ಇವತ್ತಿನ ದಿನಮಾನಗಳಲ್ಲಿ ಇರ್ತಕ್ಕಂತಹ ಸಾಮಾಜಿಕ ಮನಸ್ಸಿನ ವೈಚಾರಿಕತೆಗಳನ್ನು ಕೂಡ ಅವರು ಹೇಳುವಂಥದ್ದು ಈ ಪದ್ಯಗಳಲ್ಲಿ ನಮಗೆ ಕಂಡು ಬರ್ತಾ ಇದೆ. ಇವರು ಮುಂಬೈ ಜಾತಕ ಎನ್ನುವಂಥದ್ದು. ಈ ಮುಂಬೈ ಜಾತಕದಲ್ಲಿ ಜನ ಹೇಗಿದ್ದಾರೆ ಎನ್ನುವಂಥದ್ದನ್ನು ಕೊಡ್ತಾರೆ. ನಗರಕ್ಕೆ ವಲಸೆ ಬರುವವರ ಸಂಖ್ಯೆ ವೃದ್ಧಿಸುತ್ತಿರುವ ಇಂದಿನ ದಿನಕ್ಕೆ ಹೆಚ್ಚು ಪ್ರಸ್ತುತವೆನಿಸುತ್ತದೆ ಅಂತ. ಜನ ಇವತ್ತು ನಗರೀಕರಣಕ್ಕೆ ಮಾರು ಹೋಗಿದ್ದಾರೆ ಎನ್ನುವಂಥದ್ದು. ನಗರ ಕಡೆನೇ ಮುಖ ಮಾಡಿರ್ತಕ್ಕಂಥವ್ರು, ನಗರನೇ ಶ್ರೇಷ್ಠ ಅಂತ ಭಾವಿಸಿ ಆ ಕಡೆ ವಲಸೆ ಹೋಗ್ತಕ್ಕಂಥದ್ದನ್ನು ಕುರಿತು ಇವರು ಹೇಳ್ತಾರೆ. ಇನ್ನು ಪ್ರಕೃತಿಯಿಂದ ದೂರ ಸರಿಯುತ್ತಾ ನಾಗರಿಕರಾದಂತೆಲ್ಲ ನಿಸ್ಸಾರವು ನಿರ್ವೀರ್ಯವು ಆಗಿಬಿಡುವ ನಾಗರಿಕ ಬದುಕಿನ ದುರಂತವನ್ನು ಈ ಕವಿತೆಯು ದೃಶ್ಯವತ್ತಾಗಿ ಕಣ್ಮುಂದೆ ಇಡುತ್ತದೆ ಎನ್ನುವಂಥದ್ದು. ನೋಡಿ, ಪ್ರಕೃತಿಯಿಂದ ಜನ ದೂರ ಸರಿದು ನಾಗರಿಕರಾದಂತೆಲ್ಲ ಹೇಗೆ ವರ್ತಿಸ್ತಾ ಇದ್ದಾರೆ ಎನ್ನುವಂಥದ್ದನ್ನು ಕೊಡ್ತಾರೆ. ಇದು ಅಷ್ಟೇ ಅಲ್ಲ, ಇವರ ಬದುಕಿನ ಮೇಲೆ ಏನು ಪರಿಣಾಮ ಬೀರುತ್ತೆ ಎನ್ನುವುದನ್ನು ಕೂಡ ಸ್ಪಷ್ಟವಾದಂತಹ ಉತ್ತರ ಕೊಡ್ತಾರೆ. ನಿಸ್ಸಾರವು, ಜೀವನದಲ್ಲಿ ನಿಸ್ಸಾರವು ನಿರ್ವೀರ್ಯವೂ ಆಗಿಬಿಡುವ ನಾಗರಿಕ ಬದುಕಿನ ದುರಂತವನ್ನ, ಇದು ಒಂದು ನಾಗರಿಕ ಬದುಕು, ನಾಗರಿಕರಾಗ್ತಾ ಇದ್ದಾರೆ ಅಂತ ನಾವು ಹೇಳ್ತೀವಿ, ಆದರೆ ನಾಗರಿಕ ಬದುಕಿನ ದುರಂತವನ್ನ ಈ ಕವಿತೆ ದೃಶ್ಯವತ್ತಾಗಿ ಕಣ್ಮುಂದೆ ಬರುವ ಹಾಗೆ ಪದ್ಯವನ್ನ ಬರೆದಿರುವಂಥವರು ಶಿವರುದ್ರಪ್ಪನವರು ಎನ್ನುವಂಥದ್ದು. ಇಂದು ಶಿಕ್ಷಿತರಾಗುವುದೆಂದರೆ ಭಾಷಾವಲಯದಿಂದ ದೂರ ಸರಿಯುವುದು. ನೋಡಿ, ಇಂದು ಶಿಕ್ಷಿತರಾಗುವರೆಂದರೆ ಭಾಷಾವಲಯದಿಂದ ದೂರ ಸರಿಯುವುದು, ಸೈಬರೀಕರಾಗುವುದೆಂದರೆ ಜನಸಮೂಹದಿಂದ ದೂರವಾಗುವುದು. ಸೈಬರೀಕರಾಗುವುದೆಂದರೆ ಜನಸಮೂಹದಿಂದ ದೂರವಾಗುವುದು ಎಂಬಂತಾಗಿದೆ ಇವತ್ತಿನ ಪ್ರಸ್ತುತ ದಿನಮಾನದಲ್ಲಿರುವಂತಹ ಜನಜೀವನ ಎನ್ನುವಂಥದ್ದು. ಈ ಪ್ರಸ್ತುತವಾಗಿರುವಂತಹ ಕವಿತೆ ಇಲ್ಲಿ ನೆರೆಹೊರೆಯವರೆಲ್ಲ ಯಾವ ರೀತಿಯಾಗಿದ್ದಾರೆ, ಹೇಗಿದ್ದಾರೆ ಎನ್ನುವಂಥ ಲಕ್ಷ್ಯ ಕೂಡ ಇರಲಾರ್ದಕ್ಕಂಥ ಜನ ಆಗಿದ್ದಾರೆ ಎನ್ನುವಂಥದ್ದು. ಅದಕ್ಕೆ ಅವ್ರು ಹೇಳ್ತಾರೆ, ನೆರೆಹೊರೆಯವರಲ್ಲಾಗಲಿ, ಅಕ್ಕಪಕ್ಕದವರಲ್ಲಾಗಲಿ, ಕರುಳು ಬಳ್ಳಿಗಳೊಂದಿಗಾಗಲಿ, ಸಂಬಂಧಿಕರೊಂದಿಗಾಗಲಿ ಅಥವಾ ನೆಂಟರಿಷ್ಟರೊಂದಿಗಾಗಲಿ ವಾತ್ಸಲ್ಯ ಮಮಕಾರಗಳನ್ನು ವ್ಯಕ್ತಪಡಿಸಲು ವ್ಯವಧಾನವಿಲ್ಲದ, ನೋಡಿ, ವಾತ್ಸಲ್ಯ ಮಮಕಾರಗಳನ್ನು ವ್ಯಕ್ತಪಡಿಸಲು ವ್ಯವಧಾನವಿಲ್ಲದ ಅವಸರದ ಯಾಂತ್ರಿಕ ಬದುಕು ಹೊಸ ಬಗೆಯಲ್ಲಿ ಅನಾವರಣಗೊಂಡಿದೆ ಎನ್ನುವಂಥದ್ದು. ನೋಡಿ, ನಮ್ಮಲ್ಲಿ ವ್ಯವಧಾನ, ಸಮಾಧಾನ, ಶಾಂತಿ, ತಾಳ್ಮೆ ಅನ್ನೋದೇ ಇಲ್ಲ ಎನ್ನುವಂಥದ್ದನ್ನು ಕೊಡ್ತಾರೆ. ಇವತ್ತಿನ ಜೀವನ ಹೇಗಿದೆ ಅಂತಂದರೆ ಅವಸರದ ಜೀವನ. ಎಲ್ಲಿ ನೋಡಿದರೂ ಕೂಡ ನಮಗೆ ಟೈಮ್ ಇಲ್ಲ ಎನ್ನುವಂಥ ಒಂದು ಶಬ್ದಗಳೇ ಕೇಳಿ ಬರ್ತಕ್ಕಂತಹ ದಿನಮಾನ ಎನ್ನುವಂಥದ್ದು ಈ ಮುಂಬೈಯಲ್ಲಿ ಎನ್ನುವಂಥ ವಿಶೇಷವಾದಂತಹ ಒಂದು ಈ ಕವಿತೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥದ್ದು. ಆದರೆ ಈ ಯಾಂತ್ರಿಕವಾದಂತಹ ಬದುಕು ಹೆಂಗಿದೆ, ಹೊಸ ಬಗೆಯಲ್ಲಿ ಒಂದು ರೀತಿ ಅನಾವರಣಗೊಂಡಿರುವುದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಎನ್ನುವಂಥದ್ದು. ಈ ಮುಂಬೈ ಜಾತಕ ಪದ್ಯ ಇದನ್ನು ಬರೆದಿರುವಂತಹ ಜಿ.ಎಸ್. ಶಿವರುದ್ರಪ್ಪನವರು ತಮ್ಮ ಒಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಒಂದು ಆಶಯ ಏನಿದೆ ಅಂತಂದರೆ, ಮುಂಬೈ, ಬೆಂಗಳೂರು ಮುಂತಾಗಿರುವಂತಹ ಬೃಹತ್ ನಗರಗಳಲ್ಲಿ ವಾಸಿಸುವವರ ಅತಂತ್ರ ಸ್ಥಿತಿ ಮರುಕ ಹುಟ್ಟಿಸುವಂಥದ್ದು. ನೋಡಿ, ಕಣ್ಣಿಗೆ ಕಾಣ್ತಕ್ಕಂತಹದ್ದು ನಾವು ಚೆನ್ನಾಗಿ ಕಾಣಿಸ್ತೀವಿ ಅಂತ ಹೇಳ್ತೀವಿ. ದೂರದ ಗುಡ್ಡ ಕಣ್ಣಿಗೆ ನುಣ್ಣನೆ ಎನ್ನುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಅಲ್ಲಿರುವಂಥ ಜನರ ಒಂದು ಸ್ಥಿತಿ ಮರುಕ ಹುಟ್ಟಿಸುವಂಥದ್ದು ಅಂತ ಹೇಳಿ. ಮಹಾನಗರಗಳಲ್ಲಿ ವಾಸಿಸುವಂತಹ ಜನರ ಜೀವನ ಮರುಕವನ್ನು ಹುಟ್ಟಿಸುವಂತಹ ಜೀವನವಾಗಿದೆ. ಅಂತಹ ನಗರಗಳಲ್ಲಿ ಹುಟ್ಟುವ ಮಕ್ಕಳು ಕಣ್ತೆರೆದಾಗ ಕಾಣುವುದು ಏನಂತಂದರೆ ಅವಸರದಿಂದ ಸರಿಯುವ ವಾಹನಗಳನ್ನು.
ಮಾತ್ರ ಬಾಲ್ಯಾವಸ್ಥೆಯನ್ನು ಹೆತ್ತವರೊಂದಿಗೆ, ಹುಟ್ಟಿದವರೊಂದಿಗೆ ಸಮೃದ್ಧಗೊಳಿಸಿಕೊಳ್ಳುವ ಅವಕಾಶದಿಂದ ಈ ಮಕ್ಕಳು ವಂಚಿತರು ಅಂತ ಹೇಳ್ತಾರೆ. ನೋಡಿ, ಏನು ನೋಡುತ್ತಾ ಕಲಿತಾವೆ, ಏನು ನೋಡಿ ಬೆಳೀತಾವೆ ಅಂತಂದರೆ ಅವಸರ ಅವಸರವಾಗಿ ಹೋಗ್ತಕ್ಕಂತಹ ವಾಹನಗಳನ್ನು ನೋಡಿ. ಎಲ್ಲಿ ನೋಡ್ತೀಯಲ್ಲಿ ಫಾಸ್ಟಾಗಿ ಹೋಗ್ತಕ್ಕಂತಹ ವಾಹನಗಳ ಜನಸಂದಣಿಯನ್ನು ನೋಡಿ ಮಕ್ಕಳು ಬೆಳೀತಾರೆ. ಹೆತ್ತವರೊಂದಿಗೆ ಅಲ್ಲ ಅಥವಾ ಒಡ ಹುಟ್ಟಿದವರೊಂದಿಗೂ ಅಲ್ಲ, ಅವರು ಬದುಕುವಂತಹ ರೀತಿ ತುಂಬ ಒಂದು ಮರುಕ ಹುಟ್ಟಿಸುವಂಥದ್ದು. ಅದು ಮಕ್ಕಳು ಇಂತಹ ಒಂದು ವ್ಯವಸ್ಥೆಯಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಬದುಕುವಂತಹ ಸ್ಥಿತಿಯನ್ನು ಇಲ್ಲಿ ಅವರು ಕೊಡ್ತಾರೆ. ಇನ್ನು ಮುಂದೆ ಹೇಳ್ತಾರೆ, ಯಾಂತ್ರಿಕ ಬದುಕಿನ ಆವರಣಕ್ಕೆ ಎಳೆತನದಲ್ಲೇ ಸಿಲುಕಿ ನಲುಗುವ ದಾರುಣತೆಯನ್ನು ಪ್ರಸ್ತುತ ಕವಿ ಈ ಕವಿತೆಯಲ್ಲಿ ಹಿಡಿದಿಟ್ಟಿರುವುದನ್ನು ನಾವು ಕಾಣ್ತಾ ಇದ್ದೀವಿ. ನೋಡಿ, ಯಾಂತ್ರಿಕ ಬದುಕಿನಲ್ಲಿ ಯಾವುದೇ ಭಾವನೆಗಳಿಲ್ಲಾರ್ದನೆ ಯಂತ್ರದ ಹಾಗೆ ಬದುಕ್ತಕ್ಕಂತಹ ಒಂದು ಮಕ್ಕಳ ಒಂದು ಸ್ಥಿತಿಯನ್ನು ಇಲ್ಲಿ ಕೊಡ್ತಾರೆ. ಇಡೀ ಕವಿತೆಯ ರಚನಾ ಕ್ರಮವು ಅರ್ಜಿ ನಮೂನೆಯ ರೀತಿಯಲ್ಲಿದ್ದು ನೀಡುವ ವಿವರಗಳಲ್ಲಿಯೂ ದಣಿಯಿಲ್ಲದಿರುವುದನ್ನು ಸಂಕೇತಿಸಿದೆ ಅಂತ ಹೇಳ್ತಾರೆ. ನೋಡಿ, ರಚನಾ ಕ್ರಮ ಹೆಂಗಿದೆ? ಏನೇ ಇದ್ರೂ ಅಲ್ಲಿ ಅರ್ಜಿ ನಮೂನೆ, ಯಾವುದೇ ರೀತಿಯಾದಂತಹ ಉತ್ತರ ಅಥವಾ ಪ್ರತಿಕ್ರಿಯೆ ಅಥವಾ ಮಾನವೀಯತೆ ಅಲ್ಲಿ ಕಂಡು ಬರೋದಿಲ್ಲ ಎನ್ನುವಂಥದ್ದು. ಇನ್ನು ನಗರ ಸಂಸ್ಕೃತಿಯಲ್ಲಿ ಜೀವನದ ರಸಾನುಭವ ಅಸಾಧ್ಯವೆಂಬ ಧ್ವನಿ ಇಲ್ಲಿದೆ ಅಂತ ಹೇಳ್ತಾರೆ. ನೋಡಿ, ಜೀವನದಲ್ಲಿ ನಗರದ ಸಂಸ್ಕೃತಿಯಲ್ಲಿ ನೋಡಿ, ನಗರ ಸಂಸ್ಕೃತಿ ಹೆಂಗಿದೆ ಎನ್ನುವಂಥದ್ದನ್ನು ಕೊಡ್ತಾರೆ. ರಸಾನುಭವ ಅಸಾಧ್ಯವೆಂಬ, ನೋಡಿ, ಜೀವನದಲ್ಲಿ ರಸ ಇರಬೇಕು ಅಂತ ಹೇಳ್ತಾರೆ. ಆ ರಸಾನುಭವ ಇದ್ರೆ ಮಾತ್ರ ಜೀವನಕ್ಕೆ ಒಂದು ಬೆಲೆ ಬರ್ತಾ ಇದೆ, ಇಲ್ಲ ಅಂದರೆ ಬೆಲೆನೇ ಇಲ್ಲ ಎನ್ನುವಂಥದ್ದು. ಆದರೆ ಆ ರಸಾನುಭವ ಅಸಾಧ್ಯವೆಂಬ ಎನ್ನುವಂಥ ಧ್ವನಿ ಈ ಮಹಾನಗರಗಳಲ್ಲಿ ಕಂಡು ಬರ್ತಾ ಇದೆ.
ತಂದೆ ತಾಯಿಯರ ಕರುಳು ಬಳ್ಳಿಗಳು, ಪ್ರೀತಿ ಮಮತೆ ಆರೈಕೆಗಳಲ್ಲೂ ಕೃತಕವಾದ ಹೊಣೆಗಾರಿಕೆಯನ್ನು ಕವಿ ಚಿತ್ರಿಸಿದ್ದಾರೆ. ನೋಡಿ, ತಂದೆ ತಾಯಿಯ ಕರುಳು ಬಳ್ಳಿಯ ಪ್ರೀತಿ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಹಿಂದೆ ಅಜ್ಜ ಅಜ್ಜಿ, ಚಿಕ್ಕಪ್ಪ ಚಿಕ್ಕಮ್ಮ, ದೊಡ್ಡಪ್ಪ ದೊಡ್ಡಮ್ಮ, ಅತ್ತೆ ಮಾವ ಎಲ್ಲರ ಒಂದು ಸಮೂಹದಲ್ಲೇ ಬೆಳೀತಾ ಇದ್ರು ಮಕ್ಕಳು. ತುಂಬ ಸಂತೋಷದಿಂದ ಬೆಳೀತಾ ಇದ್ರು. ಅವರಿಗೆ ಯಾವುದೇ ರೀತಿಯಾದಂತಹ ಒಂದು ಕೊರತೆ ಆಗಲಾರ್ದ ಹಾಗೆ ಮಕ್ಕಳು ರಸಾನುಭವದಿಂದ ಬೆಳೀತಾ ಇದ್ರು. ಆದರೆ ಇದರ ಎಲ್ಲದರಿಂದ ವಂಚಿತವಾಗ್ತಕ್ಕಂಥದ್ದು ಇವತ್ತಿನ ಮಕ್ಕಳು. ಅದು ಎಲ್ಲಿ ಅಂದರೆ ಮಹಾನಗರಗಳಲ್ಲಿ ಅಂತ ಹೇಳಿ. ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮಕ್ಕಳು ಹೇಗೆ ಬದುಕ್ತಾರೆ ಎನ್ನುವಂಥ ಒಂದು ಚಿತ್ರಣವನ್ನು ಇಲ್ಲಿ ಕೊಡ್ತಾರೆ. ನಗರ ಜೀವನದ ಭೂತ ಅಂದರೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ತಿನ ಬದುಕಿನ ಸ್ವರೂಪವನ್ನು ಮುಂಬೈ ಜಾತಕ ಸಮರ್ಥವಾಗಿ ಹಿಡಿದಿಟ್ಟಿದೆ ಅಂತ ಹೇಳ್ತಾರೆ. ಅಂದರೆ ನಗರ ಜೀವನದ ಹಿಂದೆ ಹೇಗಿತ್ತು, ಇವತ್ತಿನ ದಿವಸ ಯಾವ ರೀತಿಯಾಗಿದೆ, ಏನು ಮುಂದೆ ಹೆಂಗಿರುತ್ತೆ ಎನ್ನುವಂಥದ್ದನ್ನು ತೋರಿಸಿಕೊಡೋದಕ್ಕೋಸ್ಕರ ಈ ಮುಂಬೈ ಜಾತಕ ಎನ್ನುವಂಥ ಪದ್ಯವನ್ನು ಅವರು ಬರೆದಿರುವಂಥದ್ದು ನಮಗೆ ಕಂಡು ಬರ್ತಾ ಇದೆ ಎನ್ನುವಂಥದ್ದು. ಇನ್ನು ಮುಂದೆ ಹೇಳ್ತಾರೆ, ಯಾರ ಹೆಸರನ್ನೂ ಸೂಚಿಸದೆ ಯಾರದಾದರೂ ಆಗಬಹುದಾದ ಪರಕೀಯತೆ ಕವಿತೆಗೊಂದು ಸುಂದರ ಚೌಕಟ್ಟನ್ನು ಒದಗಿಸಿದೆ. ನೋಡಿ ಎಷ್ಟು ಚೆನ್ನಾಗಿ ಕೊಡ್ತಾರೆ. ಯಾರ ಹೆಸರು ತಗೊಂಡಿಲ್ಲ, ಯಾರು ಅನ್ನುವಂಥದ್ದು ಕೂಡ ನೇರವಾಗಿ ಅವ್ರು ಹೇಳಲಿಕ್ಕೆ ಹೋಗಿಲ್ಲ. ಯಾಕೆ? ಇಡೀ ಮಹಾನಗರಗಳಲ್ಲೇ ಇರುವಂತಹ ಜನರ ಒಂದು ಸ್ಥಿತಿ ಹೆಂಗಿದೆ, ಒಬ್ಬರಲ್ಲ ಇಬ್ಬರಲ್ಲ ಮೂವರಲ್ಲ, ಇರುವಂಥವ್ರು ಎಲ್ಲರ ಸ್ಥಿತಿ ಹೆಂಗಾಗಿದೆ ಅನ್ನುವಂಥದ್ದನ್ನು ಇಲ್ಲಿ ಸಾಮೂಹಿಕವಾದಂಥ ಒಂದು ಚಿತ್ರಣವನ್ನು ಕೊಡ್ತಾರೆ. ಎಲ್ಲರ ಜೀವನನೂ ಹಾಗೆ ಇದೆ ಎನ್ನುವಂಥದ್ದು ಕೂಡ, ಮಕ್ಕಳ ಜೀವನ ಬಳಲುವಂಥದ್ದು ಕೂಡ ಇಲ್ಲಿ ನಮಗೆ ಕಂಡು ಬರ್ತಾ ಇದೆ. ವಂಚಿತವಾಗ್ತಕ್ಕಂಥದ್ದು ಪ್ರೀತಿ ಮಮತೆಯಿಂದ ಯಾವ್ಯಾವ ಒಂದು ವಿಚಾರಗಳನ್ನು ಕೂಡ ಹಂಚ್ಕೊಳ್ಳಿಕ್ಕೆ ಆಗ್ಲಾರ್ದಕ್ಕಂತಹ ಮಕ್ಕಳು ಇವತ್ತು ನಮಗೆ ಅಲ್ಲಿ ಕಂಡು ಬರ್ತಾರೆ. ಹಾಗಾಗಿ ಈ ಪ್ರೀತಿ ಮಮತೆಯಿಂದ ವಾತ್ಸಲ್ಯದಿಂದ ವಂಚಿತರಾಗ್ತಕ್ಕಂಥದ್ದು, ತಂದೆ ತಾಯಿಗಳಿಂದ ದೂರವಾಗ್ತಕ್ಕಂಥದ್ದು, ಸಂಬಂಧಗಳಿಗೆ ಅಲ್ಲಿ ಬೆಲೆ ಹೇಗಿದೆ ಅನ್ನುವಂಥದ್ದೇ ಗೊತ್ತಾಗ್ಲಾರ್ದಕ್ಕಂಥದ್ದು ಇವತ್ತಿನ ಆ ಮಹಾನಗರಗಳಲ್ಲಿ ಇರುವಂಥ ಮಕ್ಕಳ ಸ್ಥಿತಿಯನ್ನು ಈ ಒಂದು ಪದ್ಯದಲ್ಲಿ ಈ ಜಿ.ಎಸ್. ಶಿವರುದ್ರಪ್ಪನವರು ಕೊಡುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಅನ್ನುವಂಥದ್ದು. ಅಂದರೆ ಹಿಂದೆ ಮುಂಬೈ ಹೆಂಗಿತ್ತು, ಇವತ್ತು ಹೆಂಗಿದೆ, ಮುಂದೆ ಹೆಂಗಿರುತ್ತೆ ಮುಂಬೈ ಅನ್ನುವಂಥದ್ದನ್ನು ತೋರಿಸಿಕೊಡ್ಲಿಕ್ಕೆ ಈ ಒಂದು ಪದ್ಯವನ್ನು ಕಟ್ಟಿಕೊಟ್ಟಿದ್ದಾರೆ. ಮುಂಬೈ ಜಾತಕ. ಜಾತಕ ಅಂದರೆ ಮುಂದಿನ ಭವಿಷ್ಯ ಎನ್ನುವಂಥದ್ದು, ಮುಂದೆ ಆಗುವಂಥದ್ದನ್ನು ಹೇಳುವಂತಹ ಕವಿತೆ ಯಾವುದು ಅಂದರೆ, ಪದ್ಯ ಯಾವುದು ಅಂದರೆ ಮುಂಬೈ ಜಾತಕ ಎನ್ನುವಂಥದ್ದು ಎನ್ನುವ ಈ ಪದ್ಯದ ವಿವರಣೆಯನ್ನು ಮುಂದಿನ ಅವಧಿಯಲ್ಲಿ ನೋಡೋಣ.